ಅದು ಸ್ವಲ್ಪ ಜೋರ ಮಾತಾಡ್ಬೇಕು.
ಹಾಂ, ಆಯಿತು ಹೇಳಿ.
ಸರ್ ಹೇಳಿ, ಹೊಸದಾಗಿ ಇನ್ನೊಂದು ಜಾಗದಲ್ಲಿ ಮಾಡಿದ್ದೀರಾ, ಟೇಸ್ಟ್ ಏನಾದರೂ ಚೇಂಜ್ ಆಗಿದೆಯಾ?
ಹಾಂ, ಹ್ಞೂ ಸರ್. ಏನು ಟೇಸ್ಟ್ ಏನು ಚೇಂಜ್ ಇಲ್ಲ ಸರ್, ಇನ್ನೂ ಸ್ವಲ್ಪ ಕ್ವಾಲಿಟಿ ಚೆನ್ನಾಗೇ ಮಾಡ್ತಾಯಿದ್ದೀವಿ ಇವಾಗ.
ಓಕೆ, ಇವಾಗ ಏನೇ ಸ್ಪೆಷಲ್ ಈಗ ಇಲ್ಲಿ?
ಸ್ಪೆಷಲ್ಲು ಅದೇ ಮಾಮೂಲಿ ಬಿರಿಯಾನಿ, ಇನ್ನೂ ಏನು ಸ್ಪೆಷಲ್ ಅಂತ ಮಾಡಿಲ್ಲ.
ಓಕೆ,
ಚಿಕನ್ ಪಲಾವು, ಮಟನ್ ಪಲಾವು ಮತ್ತು ಮಟನ್ ಲಿವರು, ಕಬಾಬು ಇಷ್ಟು ಮಾಡ್ತಾಯಿದ್ದೀವಿ. ನೆಕ್ಸ್ಟು ಮಧ್ಯಾಹ್ನ 12 ಗಂಟೆಗೆ ಓಪನ್ ಮಾಡೋಣ ಅಂತ ಇದ್ದೀನಿ. ಫಿಶ್ ಕರಿ, ವೈಟ್ ರೈಸು, ಮುದ್ದೆ ಮತ್ತು ಮೊಟ್ಟೆ ಕೋಳಿ ಸಾರು ಮಾಡಬೇಕು ಅಂತ ಪ್ಲಾನೆಲ್ಲ ಐತೆ. ಇನ್ನೊಂದು 3-4 ಡೇಸ್ ಓಪನ್ ಮಾಡ್ತೀನಿ.
ಮಾರ್ನಿಂಗು ದೋಸೆ ಮತ್ತು ಇಡ್ಲಿ ಆ ಥರ ಏನಾದ್ರು ಇರುತ್ತಾ?
ಆ ಥರ ಏನು ಪ್ಲಾನ್ ಇಲ್ಲ ಸರ್, ಇನ್ನೂ ನಮಗೂ ಇನ್ನೂ ಸೆಟ್ ಆಗಬೇಕು ಹೊಸ ಜಾಗ. ಸೆಟ್ ಆದಮೇಲೆ ನೋಡೋಣ, ಏನೋ ಒಂದು ಮಾಡೋಣ
ಜಾಗ ಚೇಂಜ್ ಮಾಡಿ ಕಾರಣ ಏನು?
ಸರ್. ಅಲ್ಲಿ ಕ್ರೌಡ್ ಜಾಸ್ತಿ ಆಯ್ತಾಯ್ತು, ಸ್ವಲ್ಪ ಫ್ರೀಯಾಗಿ ಜಾಗ ಸಿಗ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಮತ್ತು ಅಲ್ಲಿ ಟ್ರಾಫಿಕ್ ಜಾಮ್ ಆಗೋದು, ಅದಕ್ಕೆ ಸ್ವಲ್ಪ ಸೈಡ್ಗೆ ಚೆನ್ನಾಗೈತೆ ಈ ಕಡೆ ಜಾಗ ಅಂತ ಶಿಫ್ಟ್ ಮಾಡಿದ್ದೀವಿ.
ಇಲ್ಲಿ ಹೆಂಗಿ ಸರ್ ರೆಸ್ಪಾನ್ಸ್ ಎಲ್ಲ?
ಇಲ್ಲೂ ಚೆನ್ನಾಗಿದೆ ಸರ್, ಸೇಮ್ ಅಲ್ಲಿ ಥರನೇ ಇದೆ. ಅಂದರೆ ಜನ ಜಾಸ್ತಿ ಬಂದರೂ ಗೊತ್ತಾಗಲ್ಲ, ಅಲ್ಲಿ ಒಂದೇ ಸರಿ ಗೊತ್ತಾಗೋದು, ಜಾಸ್ತಿ ಬಂದರೂ ಗೊತ್ತಾಗಲ್ಲ.
ಇಲ್ಲ, ಅಡ್ರೆಸ್ ಏನಿದು?
ಇದು ಚಂದ್ರಲೇಔಟಿಂದ ಬಂದರೆ ನಾಗರಬಾವಿಗೆ ಲೆಫ್ಟು, ಚಂದ್ರಲೇಔಟ್ಗೆ ನಾಗರಬಾವಿಯಿಂದ ತಿರ್ಕೋತಾ ಇದ್ದರೆ ರೈಟು. ಚರ್ಚ್ ಇದೆ ಇಲ್ಲಿ, ಚರ್ಚ್ ಆಪೋಸಿಟು
ಕರೆಕ್ಟ್ ಎಷ್ಟು ಗಂಟೆ ಸರ್ ಶುರು ಆಗುತ್ತೆ?
ಸರ್. 7, 7:30 ಸಂಜೆ.
7:30ಗೆ. ಸರ್, ಏನೇ ಸಿಗುತ್ತೆ ಹೇಳ್ಬೋದಾ?
ಮಟನ್ ಪಲಾವು, ಚಿಕನ್ ಪಲಾವ್ ಮತ್ತು ಮಟನ್ ಲಿವರ್ ಕಬಾಬು.
ಸರ್, ನಿಮ್ಮ ಹತ್ರ ವೈಟ್ ಪಲಾವು, ಅದೇ ಮಟನ್ ಪಲಾವ್ ಫೇಮಸ್ಸು.
ಹೌದು ಸರ್,
ಅದ್ರ ಬಗ್ಗೆ ಹೇಳಿ, ಹೆಂಗ್ ರೆಡಿ ಮಾಡ್ತೀರಾ, ಏನು ಎತ್ತ ಅಂತ.
ಅದು ಮಾಮೂಲಿ ಸರ್. ಮೇಡಮ್ ಅಲ್ಲಿ ಕೊಟ್ಟಿದ್ದೀನಿ, ಇಸ್ಕೊಳ್ಳಿ.